ನಲ್ಲಿ ದೊಡ್ಡ ಪ್ರಾಜೆಕ್ಟ್ ಬರಬೇಕು, ನಮ್ಮ ರೈತರಿಗೆ ಅಥವಾ ಜನರಿಗೆ ಇಲ್ಲಿ ಕೆಲಸ ಸಿಗಬೇಕು, ಒಳ್ಳೆ ಆಗಬೇಕು. ಬಹಳದಿಂದ ಪ್ರಯತ್ನದಿಂದ 2008ರಿಂದ ನಾವು ಸತತವಾಗಿ ನಮ್ಮ ಔರಾದ್ ವಿಧಾನಸಭಾ ಮಹಾಜನತಾ ಕೃಪೆದಿಂದ ಮಹಾಜನತಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಕರ್ನಾಟಕದಲ್ಲಿ ಗಡಿ ಬೀದರ್ ಜಿಲ್ಲೆ, ಬೀದರ್ನಲ್ಲಿ ಗಡಿ ಔರಾದ್ ತಾಲೂಕಾ, ಕಮಲನಗರ ತಾಲೂಕಾ, ಪಕ್ಕದಲ್ಲಿ ಮಹಾರಾಷ್ಟ್ರ, ಮುಂದೆ ತೆಲಂಗಾಣ. ಈ ಭಾಗ ಬಹಳ ಮೋಸ್ಟ್ ವೆರಿ ಬ್ಯಾಕ್ವರ್ಡ್ ತಾಲೂಕಾ ಅದಕ್ಕೂ ನೋಂದಿದೆ ನಂಜುಂಡಪ್ಪ ವರದಿಯಲ್ಲಿ. ನಮ್ಮೇನು ಸಂಕಲ್ಪ ಇತ್ತು ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಔರಾದ್ ವಿಧಾನಸಭಾ ಕ್ಷೇತ್ರ ನಂಬರ್ 1 ಆಗಬೇಕು, ಸರ್ವಾಂಗೀಣ ವಿಕಾಸ ಆಗಬೇಕು, ಇಲ್ಲಿನ ಕೊರತೆ ಪೂರ್ತಿ ಆಗಬೇಕು. ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. 2000 ನಾವು ಸೆಕೆಂಡ್ ಚುನಾವ ಆದಮೇಲೆ 13-14ನಲ್ಲಿ ಔರಾದ್ನಲ್ಲಿ ಹೆಲಿಕಾಪ್ಟರ್ ಕಾರ್ಖಾನೆ ಬರಬೇಕು ಅನ್ನೋ ಪ್ರಯತ್ನ ಮಾಡಿದ್ವಿ. 13 ಮುಗಿದ್ಮೇಲೆ 14-16ನಲ್ಲಿ, ಬಟ್ ಸೆಂಟ್ರಲ್ ಸರ್ಕಾರ ಇದ್ದಿಲ್ಲ. ನಾನು ಭಾಳ ಪ್ರಯತ್ನ ಮಾಡಿದ್ದೀವಿ, ಆದರೆ ಕೂಡ ಹೆಲಿಕಾಪ್ಟರ್ ಕಾರ್ಖಾನೆ ಇಲ್ಲಿ ಬಂದಿಲ್ಲ. ತುಮಕೂರು ಹೋಯ್ತು. ನಾವು ಭಾಳ ಪ್ರಯತ್ನ ಮಾಡಿದ್ದೀವಿ, ಲ್ಯಾಂಡ್ ಎಲ್ಲ ಮಾಡಿದ್ದೀವಿ, ಬಟ್ ನಾವು ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ಲ. ಈ ಟೈಮ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ತುಮಕೂರಿನಲ್ಲಿ ಹೆಲಿಕಾಪ್ಟರ್ ಕಾರ್ಖಾನೆ ಹೋಯಿತು. ಆದಮೇಲೆ ನಾನು ಏನು ಮಾಡಬೇಕು, ಏನು ಮಾಡಬೇಕು, ಇಲ್ಲಿ ಬಾರ್ಡರ್ ತಾಲೂಕಾಗೆ, ಬ್ಯಾಕ್ವರ್ಡ್ ತಾಲೂಕಾಗೆ ದೊಡ್ಡ ಪ್ರಾಜೆಕ್ಟ್ ಬರಬೇಕು. ದೊಡ್ಡ ಪ್ರಾಜೆಕ್ಟ್ ಬಂದರೆ ನಮ್ಮ ಔರಾದು ವಿಧಾನಸಭಾ ಕ್ಷೇತ್ರ ಕಮಲಗಳಲ್ಲಿ ಪೂರ್ಣ ಅಭಿವೃದ್ಧಿ ಆಗತ್ತೆ. ಈ ಸಂಕಲ್ಪ ಹಿಂದೆ ನಾವು 2018ನಲ್ಲಿ ಜನತಾ ಅವರು ಆಯ್ಕೆ ಮಾಡಿದ್ರು, ಆಶೀರ್ವಾದ ಮಾಡಿದ್ರು. ಥರ್ಡ್ ಟೈಮ್ ಆಯ್ಕೆ ಆದಮೇಲೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂತು. ದೇಶದ ಹೆಮ್ಮೆ ಪ್ರಧಾನಮಂತ್ರಿ ಅವರು 14ರಲ್ಲಿ ಶಪಥ ಆದಮೇಲೆ ನಮ್ಮ ದೇಶದ ಅಭಿವೃದ್ಧಿ, ಪ್ರಗತಿ, ವಿಕಾಸ್ ಜೋರಿನಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ 19-20ನಲ್ಲಿ ನಾವು ಈ ಟೈಮ್ನಲ್ಲಿ ಕೇಂದ್ರ ಮಂತ್ರಿ ಪಿಯೂಷ್ ಗೋಯಲ್ ಇತ್ತು, ಪವರ್ ಮಿನಿಸ್ಟರ್. ಅವರು ಮಹಾರಾಷ್ಟ್ರದ ಬಿಲಾಂಗ್ ಮಹಾರಾಷ್ಟ್ರ, ನಮ್ಮ ಪರಿಚಯ ಇತ್ತು. ನಾವು ಹತ್ರ ಹೋಗಿ, ಸರ್, ನಾವು 13-14ರಲ್ಲಿ ಮಾಡಬೇಕಿತ್ತು, ಬಟ್ ನಮ್ದು ಹೆಲಿಕಾಪ್ಟರ್ ಕಾರ್ಖಾನೆ ಬಂದಿಲ್ಲ. ನಮ್ಮ ಏನ್ ತಾವು ಮಾಡ್ಬೋದು, ನಮ್ಮ ತಾಲೂಕಿಗೆ ಏನು ತಾವು ಕೊಡ್ಬೋದು? ಆಮೇಲೆ ಇಲ್ಲಿ ಇಂಡಸ್ಟ್ರಿ ಮಾಡ್ಬೇಕು ಅಂದ್ರೆ ಇಂಡಸ್ಟ್ರಿ ಅಂದ್ರೆ KIADC ಬೇಕು ಇಲ್ಲಿ. ಈ ಟೈಮ್ನಲ್ಲಿ ಯಾರು ಮಾಡಿಲ್ಲ. KIADC ಜಾಗ ಇಲ್ಲ ಇಲ್ಲಿ. ಮುಂಚೆ ಜನ ಮಾಡ್ಬೇಕಿತ್ತು ನಮ್ಮ ಮುಂಚೆ. ಈ ಟೈಮ್ ಜಾಗ ಸಸ್ತೆ ಆಯ್ತು, ಪ್ರೈಸ್ ಕಡಿಮೆ ಇತ್ತು. ನಮ್ಮ ಮುಂಚೆ MLA ಅವರು ಮಾಡ್ಬೇಕಿತ್ತು, ಬಟ್ ಯಾವ ಕಾರಣಕ್ಕೆ ಆಗಿಲ್ಲ KIADC. ಅದಕ್ಕಾಗಿ ನಾವು ಹೇಳಿದೀನಿ, KIADC ನಮ್ಮ ಕಡೆ ಇದ್ದಿಲ್ಲ, ಇಲ್ಲ ನಮ್ಮ ಕಡೆ. ಬೇರೆ ಏನ್ ಮಾಡಬೇಕು, ನಮ್ಮ ಜನರಿಗೆ ಕೆಲಸ ಸಿಗ್ಬೇಕು, ನಮ್ಮ ಔರಾದ್ ವಿಧಾನಸಭಾ ಕ್ಷೇತ್ರ ರಾಜ್ಯದ ನಂಬರ್ 1 ಆಗ್ಬೇಕು ಅಂತ ಏನ್ ಬೇಕು? ರಾತ್ರಿ ಹೋಗಿದ್ದೀನಿ, ಅವ್ರು ಹೇಳಿದ್ರು, ನಮ್ದು ಮೀಡಿಯಾ, ನಮ್ದು ಫೋಟೋ ಬಿಟ್ಟು ಚಟ ಇಲ್ಲ, ಕೆಲಸ ಅಷ್ಟೇ ಮಾಡ್ತೀವಿ. ಹೋದ್ಮೇಲೆ ಅವರು ಸಜೆಸ್ಟ್ ಮಾಡಿದ್ರು, ತಮ್ದು ಯಾವ ತರ ಜಮೀನಿದೆ, ಎಲ್ಲಿ ಪ್ರಾಜೆಕ್ಟ್ ಆಗ್ಬೇಕು, ತಾವು KIADC ಇಲ್ಲ ಹೇಳ್ತೀರಿ, ಬೇರೆ ಏನ್ ಮಾಡ್ಬೇಕು ಇಲ್ಲಿ? ನಮ್ದು ಈ ಬಗ್ಗೆ ಎಷ್ಟು ಐಡಿಯಾ ಇದ್ದಿಲ್ಲ. ನಾನು ಬಿ ಟೆಕ್ನಿಕಲ್ ಮನುಷ್ಯ ಇಲ್ಲ, ನಾನು ಸೇವಕ ಮನುಷ್ಯ. ಅವರೇ ನಮ್ದು ಸಜೆಸ್ಟ್ ಮಾಡಿದ್ರು. ಅವರದ್ದು ತಮ್ಮ ಭಾಗ ಡ್ರೈ ಲ್ಯಾಂಡ್ ಇದೆ, ರೈತರಿಗೆ ಅನುಕೂಲ.